ಸ್ನೇಹಿತರೆ ನಮಸ್ಕಾರ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಶಿವಾಜಿಯ ಮಗ ಸಾಂಬಾಜಿಯ ಬಗ್ಗೆ ಹೇಳ್ಕೊಂಡಿದ್ದೀವಿ ಅಂತಿರುವಂಥ ಒಂದು ಚಾವಾ ಅನ್ನುವಂತಹ ಸಿನಿಮಾ ಒಂದು ಬಿಡುಗಡೆ ಆಗಿರುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಕೆಲವರು ಸಿನಿಮಾವನ್ನು ಹಿಂದೂ ಸನಾತನ ಸಾಮ್ರಾಜ್ಯದ ಮರಿಸಿಂಹನ ಕತೆ ಅಂತ ಹೊತ್ಕೊಂಡು ಮೆರೆಸ್ತಾ ಇದ್ದಾರೆ. ಹೆಂಗ್ ಪೊಂಗ್ಲಿ ಖ್ಯಾತಿಯ ಚಕ್ರವರ್ತಿ ಸೂಲಿವೇಲಿ ಅಂತೂ ಚಾವಾ ಇನ್ನೂ ನೋಡಿಲ್ವಾ ಅಂತ ಮಾಮೂಲಿಯಂತೆ ಕೂಕಾಡಿ ಮುಸ್ಲಿಂ ದ್ವೇಷವನ್ನು ಕಾರ್ಕೊಂಡಿದ್ದಾನೆ. ಇನ್ನು ಇನ್ನೊಂದು ಚಾನಲ್ ಸನಾತನ ಕಥನ ಅನ್ನುವಂತಹ ಚಾನಲ್ ಅಂತೂ ಇಂಥದ್ದೇ ಒಂದು ದ್ವೇಷ ಬಿತ್ತುವಂತಹ ನೆರೇಷನ್ನಿನ ಕಥೆಯನ್ನು ತುಂಬ ಸೊಗಸಾಗಿ ಪುಂಗಿದ್ದಾರೆ. ಬಟ್ ಇವತ್ತಿನ ಹಿಂದುತ್ವದ ವಾರಸುದಾರರು ಅಂತ ಅನ್ಸ್ಕೊಂಡಿರುವಂತಹ ಏನು ಬ್ರಾಹ್ಮಣರು ಈ ತಂದೆ ಮಗ ಶಿವಾಜಿ ಸಾಂಬಾಜಿ ಛತ್ರಪತಿಗಳಿಗೆ ಎಷ್ಟೆಲ್ಲ ಹಿಂಸೆ ಕೊಟ್ಟರು ಅನ್ನೋದು ಗೊತ್ತಾ? ಖಂಡಿತ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಕೆಲವ್ರಿಗಂತೂ ಇದ್ರ ಬಗ್ಗೆ ಐಡಿಯಾ ಇದೆ. ಮುಸಲ್ಮಾನರು ಬೇಕಾದರೆ ನಮ್ಮನ್ನ ಆಳಲಿ, ಬಟ್ ಒಬ್ಬ ಶೂದ್ರನಾದವನು ನಮ್ಮನ್ನ ಆಳೋದಕ್ಕೆ ಸುತರಾಮ್ ಬಿಡಬಾರ್ದು ಅಂತ ಪಣ ತೊಟ್ಟವರಂತೆ ಈ ಬ್ರಾಹ್ಮಣರೇನಿದ್ದಾರೆ ಅವರು ಶಿವಾಜಿಯನ್ನ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಕಾಡಿದ್ರು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಮುಂದೆ ಶಿವಾಜಿ ಮಹಾರಾಜನ ಮಗ ಯಾರಿದ್ದಾರೆ ಸಾಂಬಾಜಿಯನ್ನ ಮೊಘಲರ ಸೈನ್ಯಕ್ಕೆ ಸಂಚು ಮಾಡಿ ಹಿಡಿದುಕೊಟ್ಟವರು ಕೂಡ ಇದೇ ಬ್ರಾಹ್ಮಣರು ಅನ್ನುವಂತಹ ಆರೋಪಗಳು ಸಹ ಇದ್ದಾವೆ. ಇದರ ಬಗ್ಗೆ ಡೀಟೇಲ್ ಆಗಿ ಪಾಯಿಂಟ್ ಟು ಪಾಯಿಂಟ್ ಮಾತಾಡೋಣ. ಇನ್ನು ನೀವಿನ್ನು ಪೀಪಲ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಇಲ್ಲಿ ಶಿವಾಜಿ ಬಗ್ಗೆ ನಾವು ಹೇಳ್ತಿರುವಂಥ ಮಾತು ಇತಿಹಾಸದಲ್ಲಿ ದಾಖಲಾಗಿರುವಂಥದ್ದು, ಏನೋ ಒಂದು ಹೇಳಬೇಕು ಅಂತ ಹೇಳ್ತಿರುವಂಥದ್ದಲ್ಲ. ಒಂದಷ್ಟು ರೆಫರೆನ್ಸ್ಗಳನ್ನು ತಗೊಂಡು ಈ ವಿಡಿಯೋ ಮಾಡ್ತಿರುವಂಥದ್ದು. ಸುಮ್ಮನೆ ಎತ್ತಕ್ಕಾಗದೇ ಇರುವಂಥ ಗದೆ ಎತ್ಕೊಂಡು ಫೈಟಿಂಗ್ ಬರಬೇಡಿ. ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮರಾಠಿ ಸಂಶೋಧಕ ಭಾವಾರೆ NJ ಅವರ ಇಂಗ್ಲಿಷ್ ಕೃತಿ caste favours patronage and privilege under Shivaji rule ಅನ್ನುವಂತಹ ಗ್ರಂಥ, ಮತ್ತೆ ಶತಕಾರ್ ಶಿವಾಜಿ ಎಂಬಂತಹ ಗ್ರಂಥ, ಕಳೆದ 7-8 ವರ್ಷಗಳ ಹಿಂದೆ ಹಿಂದೂ ಮತಾಂಧರಿಂದ ಹತ್ಯೆಯಾದಂತಹ ಗೋವಿಂದ ಪನ್ಸಾರೆ ಅನ್ನುವಂತಹ ಲೇಖಕರು ಬರೆದಿರುವಂತಹ
Who was Shivaji, ಯಾರು ಈ ಶಿವಾಜಿ ಅನ್ನುವಂತಹ ಪುಸ್ತಕ.
ಡಾಕ್ಟರ್ ಧನರಾಜ್ ದಾಹತ್ ಅನ್ನುವರ ಒಂದು ಪುಸ್ತಕ ಏನಿದೆ ಭೀಮಾ ಕೋರೆಗಾವಚ ವಿಜಯ ಸ್ತಂಭ ಅನ್ನುವಂತಹ ಪುಸ್ತಕ. ಈ ರೀತಿ ಹಲವಾರು ಪುಸ್ತಕಗಳನ್ನು, ಸಂಶೋಧನಾ ಗ್ರಂಥಗಳನ್ನು ನೋಡಿ ಅದರಲ್ಲಿರುವಂತಹ ಒಂದಷ್ಟು ಮಾಹಿತಿಗಳನ್ನು ಇಟ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ಎಲ್ಲ ಪುಸ್ತಕಗಳಿಂದ ಇತಿಹಾಸದಲ್ಲಿ ದಾಖಲಾಗಿರುವಂತಹ ನೈಜ ಘಟನೆಗಳನ್ನು ಇಟ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡ್ತಿರುವಂಥದ್ದು. ತೊಡೆ ತಟ್ಟಿ ಮುಂದೆ ಬರೋಕ್ಕೂ ಮೊದಲು ದಯವಿಟ್ಟು ಈ ಪುಸ್ತಕಗಳನ್ನು ಒಂಚೂರು ರೆಫರ್ ಮಾಡ್ಕೊಂಡು ಮುಂದೆ ಬನ್ನಿ. ಇಲ್ಲ ಅಂತಂದರೆ ಈ ಪುಸ್ತಕಗಳ ಬಗ್ಗೆ ಇರುವಂತಹ ರಿವ್ಯೂಗಳನ್ನಾದರೂ ಓದ್ಕೊಂಡು ಈ ವಿಡಿಯೋವನ್ನು ನೋಡೋದಕ್ಕೆ ಶುರು ಮಾಡಿ. ಮೊದಲಿಗೆ ಶಿವಾಜಿ ಮಹಾರಾಜರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ಈ ಹಿಂದೆ ಕೂಡ ನಾವು ಸಾಕಷ್ಟು ಮಾತನಾಡಿದ್ವಿ, ಆದರೂ ಈ ವಿಡಿಯೋ ಶುರು ಆಗೋದಕ್ಕೆ ಮುಂಚೆ ಒಂದಷ್ಟು ತಿಳ್ಕೊಳ್ಳೋಣ ಅಂತ. ಶಿವಾಜಿ ಪಟ್ಟಾಭಿಷೇಕ ಮಾಡೋದಕ್ಕೂ ಸಹ ಈ ಬ್ರಾಹ್ಮಣರೇನಿದ್ರು ಅಷ್ಟಿಷ್ಟು ಕಾಟ ಕೊಟ್ಟಿಲ್ಲ. ಕೆಳಜಾತಿಯವನಿಗೆ ಪಟ್ಟ ಕೊಟ್ಟು ನಾವು ಅವನ ಮುಂದೆ ಕೈ ಕಟ್ಟಿ ನಿಂತ್ಕೋಬೇಕು ಅನ್ನುವಂತಹ ಇವರ ಮನಸ್ಥಿತಿ ಏನಿದೆ, ಈ ಒಂದು ಮನಸ್ಥಿತಿಯಿಂದನೇ ಇವರು ಯಾವುದೇ ಕಾರಣಕ್ಕೂ ಬಿಡೋದಕ್ಕೆ ತಯಾರಾಗಿರಲಿಲ್ಲ. ಶಿವಾಜಿ ಮರಾಠ ಮೇಲ್ಜಾತಿಯಿಂದ ಬಂದವನಲ್ಲ, ಭೋಸ್ಲೆ ಅನ್ನುವಂತಹ ವಂಶಕ್ಕೆ ಸೇರಿದಂತಹ ವ್ಯಕ್ತಿ, ಕೃಷಿಕರ ಫ್ಯಾಮಿಲಿ, ಅದರಲ್ಲೂ ಶೂದ್ರ ಫ್ಯಾಮಿಲಿ.
ಶಿವಾಜಿಯನ್ನ ಮೊದಲಿಗೆ ಜಗತ್ತಿಗೆ ತೋರಿಸಿದಂಥವರು ಮಹಾತ್ಮ ಜ್ಯೋತಿ ಬಾಪುಲೆ ಅವರು. ಸುಮಾರು 300 ವರ್ಷಗಳು ಮುಚ್ಚಾಕಿದಂಥ ಇತಿಹಾಸವನ್ನು ಕೆದಕಿ ಮುಂದ್ಗಡೆ ತಂದು ಇಟ್ಟಿದ್ದಾರೆ. ಕೆಳ ಜಾತಿಯವರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮೇಲ್ಜಾತಿಯ ಜನರಿಗೆ ಅಸಮಾಧಾನ ಮತ್ತೆ ಹೊಟ್ಟೆ ಕಿಚ್ಚು ಎಲ್ಲವೂ ಯಾವ ಲೆವೆಲ್ಗೆ ಇತ್ತು ಅಂದರೆ, ಈ ಶಿವಾಜಿಗೆ ಪಟ್ಟಾಭಿಷೇಕ ಮಾಡಿದಂತಹ ಗಾಗಾ ಭಟ್ಟ ಎಡಗಾಲ್ನಲ್ಲಿ ಹಣೆಗೆ ಬೊಟ್ಟು ಇಡ್ತಾನೆ ಅನ್ನೋದನ್ನು ನೀವು ಜಸ್ಟ್ ಯೋಚನೆ ಮಾಡಿ ಯಾವ ಲೆವೆಲ್ಗೆ ಇವರಿಗೆ ಒಂದು ಅಸೂಯೆ ಅನ್ನೋದಿದೆ ಅನ್ನುವಂಥದ್ದು. ಇನ್ನು ಶಿವಾಜಿ ಮುಸ್ಲಿಂ ವಿರೋಧಿ ಅಂತ ಸ್ಟಾಂಪ್ ಮಾಡುವಂಥ ಕೆಲಸ ಕೂಡ ನಡೀತಾ ಇದೆ. ಶಿವಾಜಿಯಲ್ಲಿನ ಧರ್ಮ ಸಹಿಷ್ಣುತೆ ಅನ್ನೋದು ಯಾವ ಮಟ್ಟಕ್ಕಿತ್ತು ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಸಾಕಷ್ಟು ಬಾರಿ ಇದನ್ನು ಜನ ಮಾತನಾಡಿದ್ದಾರೆ, ನೀವು ಕೇಳಿಸ್ಕೊಂಡಿದ್ರಿ. ಬಟ್ ಸತ್ಯವನ್ನು ಯಾರೂ ಮಾತನಾಡೋದಕ್ಕೆ ಈ ಕ್ಷಣಕ್ಕೆ ಬಿಡ್ತಲ್ಲ. ಬಟ್ ನಾವು ಬಿಡಬೇಕಲ್ಲ, ನೀವು ಎಷ್ಟೇ ಬಾರಿ ಮುಚ್ಚಿಟ್ರೂ ಸಹ ಈ ಒಂದು ಸತ್ಯವನ್ನು ಮತ್ತೆ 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 ನಾವು ಮಾತನಾಡ್ತಾನೆ ಇರಬೇಕಾಗತ್ತೆ. ಶಿವಾಜಿಯ ನೈಜ ಗುಣವನ್ನು ಜನರ ಮುಂದೆ ಇಡಬೇಕಾಗತ್ತೆ. ಈ ಶಿವಾಜಿಯನ್ನ ಮೊದಲು ಸಾವಿನಿಂದ ಪಾರ್ ಮಾಡಿದಂಥವ್ರು ಒಬ್ಬ ದಲಿತ ಮತ್ತೆ ಒಬ್ಬ ಮುಸ್ಲಿಂ ಸೈನಿಕರು. ಈತನ ಬಾಡಿ ಗಾರ್ಡ್ಸ್ ಆಗಿ ಯಾವಾಗಲೂ ಜೊತೆಯಾಗಿ ನಿಂತಿದ್ದಂಥವ್ರು ಇವರಿಬ್ಬರೇ. ಈ ಶಿವಾಜಿ ಮತ್ತೆ ಆದಿಲ್ ಶಾಹಿ ಸುಲ್ತಾನನ ಬಂಟ ಅಫ್ಜಲ್ ಖಾನ್ ಹೋರಾಟದ ಬಗ್ಗೆ ನಿಮ್ಗೆಲ್ರಿಗೂ ಆ ಒಂದು ಕತೆ ಗೊತ್ತಿರುತ್ತೆ. ಅಫ್ಜಲ್ ಖಾನನ್ನ ಕೊಲ್ಲುವಂತಹ ಟೈಮಲ್ಲಿ ಜೊತೆಗಿದ್ದಂಥವ್ರು ಒಬ್ಬ ಮುಸ್ಲಿಂ ಸಮುದಾಯದ ಇಬ್ರಾಹಿಂ ಖಾನ್, ಇನ್ನೊಬ್ಬ ದಲಿತ ಸೇನಾನಿ ಜೀವಾ ಮಹಾರ್ ಅನ್ನುವಂತಹ ವ್ಯಕ್ತಿ. ಆ ಒಂದು ಹೋರಾಟದ ಸಂದರ್ಭದಲ್ಲಿ ಆತನ ಜೊತೆಗಿದ್ದಂತಹ ಬ್ರಾಹ್ಮಣ ಮಂತ್ರಿ ಯಾರು, ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಅನ್ನುವಂತಹ ವ್ಯಕ್ತಿ ಹಿಂದೆಯಿಂದ ಕಟ್ಟಪ್ಪನ ರೇಂಜ್ಗೆ ಶಿವಾಜಿಗೆ ಚಾಕು ಹಾಕೋದಕ್ಕೆ ಪ್ರಯತ್ನವನ್ನ ಪಡ್ತಾನೆ. ಜೀವಾ ಮಹಾರ್ ಅನ್ನುವಂತಹ ದಲಿತ ಅಂಗರಕ್ಷಕ ಯಾರು, ಬಾಡಿಗಾರ್ಡ್ ಯಾರಿದ್ದ, ಈ ಕೃಷ್ಣಾಜಿ ಭಾಸ್ಕರ್ಗೆ ಸ್ವರ್ಗ ಪ್ರಾಪ್ತಿಯನ್ನ ಮಾಡಿ ಆಶೀರ್ವಾದವನ್ನ ಮಾಡ್ತಾನೆ. ಈ ಆಶೀರ್ವಾದ ಮಾಡೋದು ನಿಮಗೆ ಅಲ್ಲ, ನಮಗೂ ಬರುತ್ತೆ ಅಂತ ಜೀವಾ ಮಹರ್ ಒಂದು ರೀತಿ ಸಿಂಬಲಕ್ಕಾಗಿ ಹೇಳಿದ್ನೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಆತನ ಖಾತೆಯನ್ನ ಆ ಕ್ಷಣಕ್ಕೆ ಮುಗಿಸ್ತಾನೆ. ಮುಂದೆ ಇದೇ ಘಟನೆಗಳನ್ನ ಮುಂದೆ ಇಟ್ಕೊಂಡು ಜನಪದೀಯರು ಏನೋ ಒಂದು ಹಾಡನ್ನ ಕಟ್ತಾರೆ, ಜೀವಾಜಿ ಇದ್ದುದಕ್ಕೆ ಶಿವಾಜಿ ಬದುಕದ ಅಂತ ಅನ್ನುವಂಥ ಒಂದು ಲಾವಣಿ ಪದವನ್ನ ಕಟ್ಟಿ ಇಡೀ ಊರೂರು ತುಂಬ ಜೀವಾ ಮಹರ್ನ ಶೌರ್ಯ ಸಾಹಸಗಳನ್ನ ಊರೂರು ತಲುಪಿಸ್ತಾ ಹಾಡ್ತಾ ಬರ್ತಾ ಇರ್ತಾರೆ. ಬಟ್ ಮನುಸ್ಮೃತಿ ಪ್ರಕಾರ ಬ್ರಾಹ್ಮಣ ಎಷ್ಟೇ ಕೆಟ್ಟವನಾದ್ರೂ ಹತ್ಯೆ ಮಾಡಬಾರ್ದು ಅನ್ನೋ ಅಳಸಲು ಡೈಲಾಗ್ ಇತ್ತಲ್ಲ ಆಗಿನ ಕಾಲದಲ್ಲಿ, ಇದನ್ನ ಮುಂದೆ ಇಟ್ಕೊಂಡು ಈ ಶಿವಾಜಿ ಬ್ರಾಹ್ಮಣರ ಹತ್ಯೆ ಮಾಡಿ ಮಹಾಪಾಪವನ್ನ ಕಟ್ಕೊಂಡ್ಬಿಟ್ನು ಅಂತೇಳಿ ಒಂದು ರೀತಿ ಗಾಸಿಪ್ಪನ್ನ ಮಾಡ್ತಾರೆ. ಈ ಎಲ್ಲ ಕಾರಣಗಳಿಗೆ ಶಿವಾಜಿ ಪಟ್ಟಾಭಿಷೇಕ ಮಾಡೋಕ್ಕೂ ಸಹ ಈ ಜನ ಏನಿದ್ರು ಅವರು ಬರೋದಿಲ್ಲ, ಮುಂದ್ಗಡೆ ಬರೋದಿಲ್ಲ ಅವರು. ನಾ ಹಿಂದೆ ಹೇಳಿದೆ ಶಿವಾಜಿ ಧರ್ಮ ಸಹಿಷ್ಣುತೆಯನ್ನ ಇಟ್ಕೊಂಡಿದ್ದ ಅಂತ ಅನ್ನುವಂಥ ಮಾತನ್ನ. ಶಿವಾಜಿಯ ಸೇನಾ ನಾಯಕರೆಲ್ಲ ಸಹ ಬಹುತೇಕ ಮುಸ್ಲಿಮರೇ ಆಗಿದ್ರು ಅನ್ನೋದನ್ನ ನಾವಿಲ್ಲಿ ನೆನಪಲ್ಲಿ ಇಟ್ಕೋಬೇಕು. ಇಬ್ರಾಹಿಂ ಖಾನ್, ದೌಲತ್ ಖಾನ್, ಸಿದ್ದಿ ಮಹ್ವಾವ್, ದಾರ್ಯಾ ಸಾರಂಗ್ ಮೊದಲಾದಂಥ ಮುಸ್ಲಿಂ ಸೇನಾನಿಗಳು ಶಿವಾಜಿಯ ದಂಡನಾಯಕರಾಗಿ ಶಿವಾಜಿಯ ಸಾಮ್ರಾಜ್ಯವನ್ನ ಕಾಯ್ತಾ ಇರ್ತಾರೆ. ಸುಮಾರು 30% ಅಷ್ಟು ಮುಸ್ಲಿಂ ಸೈನಿಕರಿಂದಲೇ ಶಿವಾಜಿಯ ಸೈನ್ಯ ಕೂಡಿತ್ತು ಅನ್ನೋದು ಇತಿಹಾಸದಿಂದ ಎಲ್ರಿಗೂ ಗೊತ್ತಾಗುವಂಥ ವಿಚಾರ. ಬಟ್ ವಿಪರ್ಯಾಸ ಏನಪ್ಪಾ ಅಂದ್ರೆ, ಶಿವಾಜಿಯ ವಿರುದ್ಧ ಮೊಘಲರ ಸೇನೆಯ ದಂಡನಾಯಕನಾಗಿದ್ದವನು ರಾಜ ಜಯಸಿಂಹ. ಈ ಜಯಸಿಂಹ ಯಾರು? ಈತ ರಜಪೂತ್ ಹಿಂದೂ. ಬಟ್ ಇದನ್ನ ಮಾತೇ ಆಡಲ್ಲ, ಇದ್ರ ಬಗ್ಗೆ ಯಾರೂ ಸಹ ಈ ಸಂಘ ಪರಿವಾರದವರು ಯಾರಿದ್ದಾರೆ ಅವರು ಇದನ್ನ ಒಂದೇ ಒಂದು ಮಾತು ಕೂಡ ಎಲ್ಲೂ ಕೂಡ ಬಿಟ್ಟು ಕೊಡೋದಿಲ್ಲ. ಈ ಮೊಘಲರ ಪರವಾಗಿ ಅವರ ಸೈನ್ಯದಲ್ಲಿ ಏನು ಮೊಘಲರ ಸೈನ್ಯದಲ್ಲಿ ಮರಾಠರು, ಜಾಟ್ ಸಮುದಾಯದವರು, ರಜಪೂತ್ ಸಮುದಾಯದವರು, ಹೀಗೆ ಹಿಂದೂ ಸಮುದಾಯಗಳ ಏನು ಸೈನಿಕರೇ ಇರುವಂಥದ್ದು. ರಾಜಾ ರಾಯ್ ಸಿಂಗ್, ಸುಜನ್ ಸಿಂಗ್, ಹರಿಬಾನ್ ಸಿಂಗ್, ಉದಯಬಾನ್ ಗೌರ, ಶೇರ್ ಸಿಂಗ್ ರಾಥೋಡ್, ಚತುರ್ಭುಜ ಚೌಹಾಣ್, ಮಿತ್ರಸೇನ, ಬಾಜಿರಾವ್ ಚಂದ್ರರಾವ್ ಇವರೆಲ್ಲ ಮೊಘಲರ ಸೇನಾನಿಗಳು. ಶಿವಾಜಿಯ ವಿರುದ್ಧ ಯುದ್ಧ ಮಾಡಿದಂಥವ್ರು ಇವರೇನೆ. ಇದೇ ಟೈಮಲ್ಲಿ ದಲಿತ ವೀರರು ಮತ್ತೆ ಮುಸ್ಲಿಂ ದಂಡನಾಯಕರು ಶಿವಾಜಿಯ ಪರ ನಿಂತು ಮೊಘಲರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ರು. ಹಿಂದೂ ಹುಲಿ, ಸಿಂಹ, ಚಿರತೆ ಅಂತೆಲ್ಲ ಶಿವಾಜಿನ ಹೊಗಳೋರ್ಗೆ ಈ ಬಗ್ಗೆ ಮಾತನಾಡೋಕೆ ಹೇಳಿ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಬರುವಂಥ ಸ್ಟೋರಿಗಳನ್ನು ನಿಮ್ಮ ಮುಂದೆ ತಂದು ಇಡ್ತಾರೆ. ಅವರು ಕಟ್ಟುವಂಥ ಸುಳ್ಳುಗಳನ್ನು ನಿಮ್ಮ ಮುಂದೆ ತಗೊಂಬಂದು ಪೋಣಿಸಿ ಪೋಣಿಸಿ ಹೇಳ್ತಾರೆ. ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪಾ ಅಂದರೆ, 1666ರಲ್ಲಿ ಆಗ್ರಾದ ಜೈಲಿನಿಂದ ಶಿವಾಜಿ ತಪ್ಪಿಸ್ಕೊಳ್ಳೋದಕ್ಕೆ ಸಹಾಯ ಮಾಡಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ವೀರ ಮಾದಾರಿ ಮೆಹರತ್ ಅನ್ನುವಂಥ ವ್ಯಕ್ತಿ ಯಾರಿದ್ದಾನೆ, ಆತ ಮುಸ್ಲಿಂ ಆಗಿರ್ತಾನೆ. ಶಿವಾಜಿಯ ಎಲ್ಲ ಶಸ್ತ್ರಾಸ್ತ್ರಗಳು ಅಂದರೆ ವೆಪನ್ಗಳೇನಿದಾವೆ ಅವುಗಳೆಲ್ಲವನ್ನ ಮೇಲ್ವಿಚಾರಣೆ ಮಾಡ್ತಾ ಇದ್ದಂಥ ವ್ಯಕ್ತಿ ಯಾರಿದ್ದಾರೆ ಅವರು ಇಬ್ರಾಹಿಂ ಖಾನ್. ಈತ ಕೂಡ ಮುಸ್ಲಿಂ. ಯುದ್ಧ ಮಾಡುವಾಗ ಯಾವಾಗಲೂ ಶಿವಾಜಿ ಜೊತೆ ಇದ್ದು ಯುದ್ಧದ ಟೈಮಲ್ಲಿ ಶಿವಾಜಿ ಮಹಾರಾಜರ ರಕ್ಷಣೆ ಮಾಡ್ತಾ ಇದ್ದಿದ್ದು ಸಿದ್ದಿ ಹಿಲಾಲ್ ಅನ್ನುವಂಥ ಒಬ್ಬ ಮುಸ್ಲಿಂ ವ್ಯಕ್ತಿ. ಶಿವಾಜಿ ಮಹಾರಾಜರಿಗೆ ನಂಬಿಕಸ್ಥ ಸ್ನೇಹಿತ ಅಂತ ಯಾರಾದರೂ ಇದ್ರೆ ಅದು ಯಾಕೂಬ್ ಖಾನ್ ಅನ್ನುವಂಥ ಒಬ್ಬ ಮುಸಲ್ಮಾನ್ ಹುಡುಗ. ಈ ಎಲ್ಲ ಸತ್ಯಗಳನ್ನು ಮುಚ್ಚಿಟ್ಟು ಹೊಸ ಸ್ಟೋರಿಯನ್ನು ಕಟ್ಟಿ ಒಂದು ಸಿನಿಮಾ ಮಾಡಿದರೆ ಆಗತ್ತ ಸ್ವಾಮಿ? ನೀವು ಕಟ್ಟುವಂಥ ಬುಲ್ಡಾ ಸ್ಟೋರಿಗಳೇನಿದಾವೆ ಅದು ಯಾವುದೇ ಕಾಲಕ್ಕೂ ನಿಲ್ಲುವಂಥದ್ದಲ್ಲ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಶಿವಾಜಿ ರಾಜ್ಯದಲ್ಲೇ ಇದ್ದಂತಹ ಬ್ರಾಹ್ಮಣರು ಒಂದು ಕೆಲಸವನ್ನು ಮಾಡ್ತಾರೆ. ಈ ರಾಜ ಜಯಸಿಂಹನ ನೇತೃತ್ವದಲ್ಲಿ ಮೊಘಲರ ಪಡೆ ಶಿವಾಜಿ ಮೇಲೆ ಯುದ್ಧಕ್ಕೆ ಅಂತ ನಿಂತಾಗ ಮೊಘಲರು ಗೆಲ್ಲಬೇಕು, ಶಿವಾಜಿ ಸೋಲ್ಬೇಕು ಅಂತ ಬ್ರಾಹ್ಮಣರು ಕೋಟಿ ಚಂಡಿ ಹವನವನ್ನು, ಹೋಮ ಹವನವನ್ನು ಮಾಡಿರೋದ್ರ ಇತಿಹಾಸ ನಿಮ್ಮ ಕಣ್ಮುಂದೆ ಕಾಣುತ್ತೆ. ಕಾಮನಾರ್ಥಕ್ಕಾಗಿ ಬಗಲಾಮುಖಿ, ಕಾಳರಾತ್ರಿ, ಪಿತ್ಯರ್ಥ ಜಪ ಅಂತೇನೋ ಮಾಡ್ತಾರೆ. ಸುಮಾರು 400 ಜನ ಬ್ರಾಹ್ಮಣರು ಇದರಲ್ಲಿ ಭಾಗವಹಿಸುವಂಥದ್ದು. 3 ತಿಂಗಳ ಕಾಲ ಈ ಒಂದು ಏನು ಜಪ ನಡೆಯುತ್ತೆ. ಶಿವಾಜಿ ಸೋಲ್ಬೇಕು ಅಂತ ಬ್ರಾಹ್ಮಣರಿಗೆ ಭಾರಿ ಏನು ದಕ್ಷಿಣೆಯನ್ನ ರಾಜ ಜಯಸಿಂಹ ಕೊಟ್ಟು ಕಳಿಸ್ತಾನೆ. ಇಲ್ಲೊಂದು ನಾವು ಗಮನಿಸಬೇಕಿರೋ ವಿಚಾರ ಏನಪ್ಪಾ ಅಂದ್ರೆ, ಬ್ರಾಹ್ಮಣರಿಗೆ ದಕ್ಷಿಣದಿಂದ ಬಂದಂಥ ಮುಸ್ಲಿಮರು ಆಳ್ವಿಕೆ ಮಾಡಿದ್ರೆ ಓಕೆ, ಬಟ್ ಒಬ್ಬ ಶೂದ್ರ ಆಳ್ವಿಕೆ ಮಾಡೋದನ್ನ ಇವ್ರ ಕೈಲಿ ಸಹಿಸೋದಕ್ಕೆ ಆಗ್ತಾ ಇರಲಿಲ್ಲ. ಇದೇ ಯುದ್ಧದಲ್ಲಿ ಶಿವಾಜಿ ಮತ್ತೆ ಅವನ ಮಗ ಸಾಂಭಾಜಿ ಮೊಘಲರಿಗೆ ಸೆರೆ ಸಿಕ್ಬೀಳ್ತಾರೆ. ಈ ಹೋಮ ಹವನ ಮಾಡಿದವರ ಖುಷಿ ಆಕಾಶಕ್ಕೆ ಮುಟ್ಟಿರುತ್ತೆ. ನಾವು ಹೊಗೆ ಹಾಕಿದ್ರಿಂದಲೇ ಶಿವಾಜಿ ಹೊಗೆ ಹಾಕಿಸ್ಕೊಂಡಿದ್ದು ಅನ್ನೋ ಲೆವೆಲ್ಗೆ ಮಾತಾಡೋದಕ್ಕೆ ಇವರು ಶುರು ಮಾಡ್ತಾರೆ. ಇನ್ನು ಶಿವಾಜಿ ರಾಜನಾಗಿ ಪಟ್ಟಾಭಿಷೇಕ ಮಾಡಬೇಕಾದ್ರೆ ಇವರ ಹೊಟ್ಟೆಯವರ ಬಗ್ಗೆ ಆಗಲೇ ನಾನು ಹೇಳಿದ್ದೆ. ಹೇಳಿ ಕೇಳಿ ಶಿವಾಜಿ ರಾಜನಾಗಿ ಆಳ್ವಿಕೆ ಮಾಡಿದ್ದು ಬರೀ ಕೇವಲ 5 ವರ್ಷ. ಶಿವಾಜಿಗೆ ಪಟ್ಟಾಭಿಷೇಕ ಮಾಡೋದಕ್ಕೆ ಈ ಬ್ರಾಹ್ಮಣರು ಒಪ್ಕೊಳ್ಳೋದೇ ಇಲ್ಲ. ಇದೇ ಕಾರಣಕ್ಕೆ ಕಾಶಿಯಿಂದ ಗಂಗಾಭಟ್ಟ ಅನ್ನುವಂತಹ ಬ್ರಾಹ್ಮಣನ ಕರೆಸಿ ಶಿವಾಜಿಗೆ ಪಟ್ಟಾಭಿಷೇಕವನ್ನ ಮಾಡ್ತಾರೆ. ಈ ಗಂಗಾಭಟ್ಟ ಅನ್ನುವಂತಹ ಬ್ರಾಹ್ಮಣನು ಮಡಿ, ನೀರು, ಗೋಮೂತ್ರ ಎಲ್ಲವನ್ನ ಹಾಕಿ ಶಿವಾಜಿಯನ್ನ ವೈದಿಕರ ಅವರ ಪದ್ಧತಿ ಏನಿದೆ ಆ ಪದ್ಧತಿಯಂತೆ ಶುದ್ಧೀಕರಣ ಮಾಡಿ ಉಪನಯನವನ್ನ ಮಾಡಿ ಶಿವಾಜಿ ಮಹಾರಾಜರು ಮತ್ತೆ ಆತನ ರಾಣಿ ಯಾರಿದ್ರು ಅವರಿಗೆ ಇನ್ನೊಂದು ಸಾರಿ ಮರುಮದುವೆಯನ್ನ ಮಾಡ್ತಾರೆ. ಅದಾದ ಮೇಲೆ ಶಿವಾಜಿಗೆ ಪಟ್ಟಾಭಿಷೇಕ ಆಗುವಂಥದ್ದು. ಪಟ್ಟಾಭಿಷೇಕದ ಟೈಮಲ್ಲಿ ಗಾಗಾ ಭಟ್ ಅನ್ನುವಂತಹ ಒಬ್ಬ ಬ್ರಾಹ್ಮಣ ಶಿವಾಜಿಗೆ ತನ್ನ ಎಡಗಾಲಿನ ಹೆಬ್ಬೆಟ್ಟಲ್ಲಿ ಕುಂಕುಮವನ್ನು ಇಟ್ಟು ಆಶೀರ್ವಾದ ಮಾಡಿದ್ರ ಬಗ್ಗೆ ಮಹಾತ್ಮ ಜ್ಯೋತಿ ಬಾಪುಲೆ ಅವರು ಬರೆದಿದ್ದಾರೆ. ಅವರ ಒಂದು ಹೊಟ್ಟೆ ಉರಿ, ಅವರು ಯಾವ ಮಟ್ಟಕ್ಕೆ ಒಬ್ಬ ಏನು ಶೂದ್ರ ರಾಜನನ್ನ ನೋಡ್ತಿದ್ರು ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ ಅಂತ ಹೇಳ್ಬೋದು. ಇಷ್ಟೆಲ್ಲ ಮಾಡಿದ್ದಕ್ಕೆ ಕ್ವಿಂಟಲ್ ಗಟ್ಟಲೆ ಬೆಳ್ಳಿ ಬಂಗಾರ ಒಡವೆಗಳನ್ನ, ಬಟ್ಟೆಗಳನ್ನ ಶಿವಾಜಿಯಿಂದ ತಗೊಂಡು ಗಾಗಾಭಟ್ಟ ಜಾಗ ಖಾಲಿ ಮಾಡ್ತಾನೆ. ಬಂಡಿಗಟ್ಟಲೆ ಬೆಳ್ಳಿ ಬಂಗಾರ ತಗೊಂಡೋಗಿದ್ದನ್ನ ನೋಡಿದಂತಹ ಈ ಲೋಕಲ್ ಪೂಜಾರಿಗಳೇನಿದ್ರು ಬ್ರಾಹ್ಮಣರು, ಅವ್ರು ಸುಮ್ಮನೆ ಇರ್ತಾರ? ಒಟ್ಟಿಗೆ ಬೆಂಕಿ ಬಿದ್ದಂತಾಗತ್ತೆ. ಅವನು ಮಾಡಿದ್ ಸರಿ ಇಲ್ಲ, ನಾವು ಮಾಡ್ತೀರಿ ಬಾಗುರು ಅಂತ ಹೇಳಿ ಇವರು ಒಂದ್ಸಾರಿ ಪಟ್ಟಾಭಿಷೇಕವನ್ನ ಮಾಡ್ತಾರೆ. ಈ ಹಿಂದೆ ವಿರೋಧ ಮಾಡಿದವರು ಇವರೇ, ಏನು ಪಟ್ಟಾಭಿಷೇಕ ಮಾಡಲ್ಲ ಅಂತ ವಿರೋಧ ಮಾಡಿದವರು ಇವರೇ, ಆಮೇಲೆ ಪಟ್ಟಾಭಿಷೇಕ ಮಾಡೋದು ಕೂಡ ಇವರೇ. ಇವರೊಂದಷ್ಟು ಬೆಳ್ಳಿ ಬಂಗಾರ ಅವೆಲ್ಲ ತಗೊಂಡು ಸುಮ್ಮನಾಗ್ತಾರೆ. ಹೆಂಗಿದೆ ನೋಡಿ ಈ ಒಂದು ಮಜಾ ಇವ್ರ ಸ್ಟೋರಿ ಅನ್ನುವಂಥದ್ದು. ಸರಿ, ಶಿವಾಜಿ ರಾಜನಾದ, ಅವನ ಹತ್ರ ಒಂದಷ್ಟು ಕಾಂಚನವನ್ನು ಕೂಡ ಇವರೆಲ್ಲ ದೇಪಿದ್ರು. ಇದಾದ ಮೇಲೆ ಇವರು ವ್ಯಸನ ಬಿಟ್ಟು ಹೋಗ್ಲಿಲ್ಲ. ಕೆಳಜಾತಿ ಅವನನ್ನು ಒಂದೇ ಒಂದು ಕಾರಣಕ್ಕೆ ಶಿವಾಜಿಯನ್ನ ದರ್ಬಾರ್ನಲ್ಲಿಯೇ ಆತ ರಾಜನಾಗಿದ್ರು ಕೂಡ ಅವನನ್ನ ಬ್ರಾಹ್ಮಣರು ಮತ್ತೆ ಅವರ ಗುಂಪಿನ ಪಟಾಲಂ ಏನಿದೆ ಅವರು ಪದೇ ಪದೇ ಅವಮಾನವನ್ನ ಮಾಡ್ತಾನೆ ಬಂದಿರ್ತಾರೆ. ಒಂದ್ಸಲ ದರ್ಬಾರ್ನಲ್ಲಿ ರೈತನ ಮಗಳೊಬ್ಬಳನ್ನ ಬಲಾತ್ಕಾರ ಮಾಡಿದಂಥ ಕಾರಣಕ್ಕೆ ವಿಚಾರಣೆ ನಡೀತಿರುತ್ತೆ. ಅತ್ಯಾಚಾರ ಮಾಡಿದಂಥ ಆರೋಪಿ ರಾನ್ಜಿಯಾ ಗ್ರಾಮದ ಪಾಟೀಲ್ನೊಬ್ಬನನ್ನ ಶಿವಾಜಿಯ ಆಸ್ಥಾನಕ್ಕೆ ಕರ್ಕೊಂಡು ಬಂದು ಬಿಡ್ತಾರೆ. ಈ ಶಿವಾಜಿ ಪಾಟೀಲ್ನಿಗೆ ಕಠಿಣವಾದಂಥ ಒಂದು ಶಿಕ್ಷೆಯನ್ನ ಕೊಟ್ಟು ಬಿಡ್ತಾನೆ. ಇಲ್ಲಿ ಇವರಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಮತ್ತೆ ಕೆಳಜಾತಿಯವನು ಅಂತ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತ ಮಾತನಾಡೋಕ್ಕೆ ಶುರು ಮಾಡ್ತಾರೆ. ಪಂಥ ಕುಲೀನ ಮನೆತನದವರಾದ ಬ್ರಾಹ್ಮಣರು ನ್ಯಾಯವನ್ನ ನೀಡಲಿ ಅಂಥೇಳಿ ಶಿವಾಜಿಯನ್ನ ನಿಂದಿಸಿ ಅಲ್ಲಿಂದ ಹೊರಗಡೆ ಬರ್ತಾರೆ. ಇದನ್ನೆಲ್ಲ ನೋಡಿ ಶಿವಾಜಿ ಎಲ್ಲ ಕಡೆ ನಂಬಿಕೆಗೆ ಅರ್ಹರಾಗಿ ಇರುವಂತಹ ಪ್ರಮುಖ ದಂಡನಾಯಕರ ಸ್ಥಾನಗಳಲ್ಲಿ ಏನಿದ್ದಾವೆ ಅವುಗಳನ್ನೆಲ್ಲವೂ ದಲಿತ ಮತ್ತು ಮುಸ್ಲಿಮರಿಗೆ ನೀಡ್ತಾ ಬಂದಿರ್ತಾನೆ. ಈಗೇನು ಸಾಂಬಾಜಿಯ ಸಿನಿಮಾ ಬಿಡುಗಡೆ ಆಗಿದೆಯಲ್ಲ, ಅದರಲ್ಲಿ ಸಾಂಬಾಜಿಯ ಹೆಂಡತಿ ಶಿರ್ಕೆ ಮನೆತನದ ಯಶೋಬಾಯಿಯ ಸಹೋದರರು ಮೊಘಲರಿಗೆ ಸಂಚು ಮಾಡಿ ಹಿಡಿದುಕೊಟ್ರು ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಬಟ್ ಇದು ಅರ್ಧ ಸತ್ಯ. ಪೂರ್ಣ ಸತ್ಯ ಏನಪ್ಪಾ ಅಂತಂದ್ರೆ, ಸಾಂಬಾಜಿಯ ಪಟ್ಟಾಭಿಷೇಕಕ್ಕೂ ಸಹ ಒಪ್ಪಿಗೆ ಇಲ್ಲದೆ ಇದ್ದಿದ್ರಿಂದ ಸಾಂಬಾಜಿಯ ಮಲ್ತಾಯಿ ಜೊತೆ ಸೇರಿ ಸಂಚನ್ನ ಮಾಡ್ತಿದ್ದ ಈ ಬ್ರಾಹ್ಮಣರು ಯಶೋಬಾಯಿ ಸಹೋದರನ್ನ ಇಟ್ಕೊಂಡು ಹಿಂದಿನಿಂದ ಸಂಚು ಮಾಡಿದ್ರು ಅನ್ನೋದು ಸಹ ಕೆಲವು ಕಡೆ ದಾಖಲಾಗಿರುವಂಥ ವಿಚಾರ. ಹೀಗಾಗಿ ಸಾಂಬಾಜಿ ಪೇಶ್ವೆಯರು ಅಂದ್ರೆ ಚಿತ್ಪಾವನ ಬ್ರಾಹ್ಮಣರ ಸಮುದಾಯಕ್ಕೆ ಸೇರಿದವರ ಸಂಚಿನಿಂದಾಗಿ ಮೊಘಲರಿಗೆ ಸೆರೆ ಸಿಕ್ಕಿದ ಅನ್ನುವಂಥ ವಾದ ಕೂಡ ಇದೆ. ಸಾಂಬಾಜಿಯನ್ನ ಮೊಘಲರು ಕೊಂದು ತುಂಡು ತುಂಡು ಮಾಡಿ ಹೊರಗಡೆ ಬಿಸಾಕಿರ್ತಾರೆ. ಬಟ್ ಶಿವಾಜಿಯ ಮಂತ್ರಿಗಳಾಗಿದ್ದಂಥ ಪೇಶ್ವೆಗಳೇನಿದ್ದಾರೆ ಅವರು ಸಾಂಬಾಜಿಯ ಶವ ಸಂಸ್ಕಾರವನ್ನು ಸಹ ಇವರು ಮಾಡೋದಿಲ್ಲ. ಗೋವಿಂದ್ ಗೋಪಾಲ್ ಅನ್ನುವಂತಹ ಮಹಾರ್ ದಲಿತನೊಬ್ಬ ತನ್ನ ಗೆಳೆಯರನ್ನೆಲ್ಲ ಸೇರ್ಕೊಂಡು ಹೋಗಿ ಸಾಂಬಾಜಿಯ ತುಂಡಾಗಿ ಬಿದ್ದಿದಂತಹ ಏನು ದೇಹವನ್ನು ಜೋಡಿಸ್ಕೊಂಡು ತಗೊಬಂದು ಅಂತಿಮ ಸಂಸ್ಕಾರವನ್ನ ಮಾಡ್ತಾನೆ. ಸಾಂಬಾಜಿಯ ಗೋರಿ ಪಕ್ಕದಲ್ಲೇ ದಲಿತ ಮಹಾರನ ಏನು ಅಂತ್ಯ ಸಂಸ್ಕಾರವೂ ಸಹ ಅಲ್ಲಿ ಮಾಡ್ತಾರೆ. ಇತ್ತೀಚೆಗೆ ಈ ದಲಿತನ ಗೋರಿಯನ್ನ ಸಂಘ ಪರಿವಾರದವರು ಕೆಲವು ಕಿಡಿಗೇಡಿಗಳೇನಿದ್ದಾರೆ ಅವರು ಧ್ವಂಸ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಕೋರೆಗಾಂವ್ನಲ್ಲಿ ದೊಡ್ಡದಾದಂಥ ಒಂದು ಗಲಾಟೆ ಕೂಡ ನಡೆದಿದೆ, ಅದು ನಿಮಗೆ ಗೊತ್ತಿರ್ಬೋದು. ಸಾಂಬಾಜಿಯ ಸಾವಾಗುತ್ತೆ. ಆಮೇಲೆ ಅಲ್ಲಿದ್ದಂಥ ಅಧಿಕಾರವನ್ನ ಶಿವಾಜಿಯ ಮಂತ್ರಿಗಳಾಗಿದ್ದಂಥ ಪೇಶ್ವೆಯರು ಅಂದ್ರೆ ಚಿತ್ಪಾವನ ಬ್ರಾಹ್ಮಣರು ಕಿತ್ಕೊಳ್ತಾರೆ. ಈ ಬ್ರಾಹ್ಮಣರ ಆಡಳಿತದಲ್ಲಿ ಜಾತೀಯತೆ, ಅಸ್ಪೃಶ್ಯತೆ ಅನ್ನೋದು ಮುಗಿಲು ಮುಟ್ತಾ ಹೋಗುತ್ತೆ. ಶಿವಾಜಿ ದಲಿತರು ಮತ್ತೆ ಮುಸ್ಲಿಮರನ್ನ ಜೊತೆಯಲ್ಲಿಟ್ಕೊಂಡು ಸಾಮ್ರಾಜ್ಯವನ್ನು ಕಟ್ತಾ, ಬಟ್ ಪೇಶ್ವೆಗಳೇನ್ ಮಾಡ್ತಾರೆ, ಅವರು ಮಾತ್ರ ತಮ್ಮ ಜಾತೀಯತೆ ವ್ಯಸನದಿಂದ ದಲಿತರನ್ನ ಹೊರಗಿಟ್ಟು ತಮ್ಮ ಸಾಮ್ರಾಜ್ಯವನ್ನ ಬ್ರಿಟಿಷರಿಗೆ ಒಪ್ಪಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ಕಾರಣದಿಂದಲೇ ಕೋರೆಗಾಂವ್ ಅನ್ನುವಂತಹ ಎದೆ ಜಲ್ ಅನ್ಸುವಂಥ ಯುದ್ಧ ನಡೆದು ಹೋಗೋದು.
ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದರೆ ನಮ್ಮ ದೇಶ ಮತ್ತು ನಮ್ಮ ದೇಶದ ರಾಜ ಸಂಸ್ಥಾನಗಳು ಮೊಘಲರು, ನಿಜಾಮರು, ಖಿಲ್ಜಿಗಳ ಕೈವಶ ಆಗೋದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಅದು ಈ ವಿದೇಶಿ ಬ್ರಾಹ್ಮಣರಿಂದಲೇ ಅಂತಲೇ ಹೇಳ್ಬೋದು. ಶಿವಾಜಿ ಮಹಾರಾಜರೊಂದಿಗೆ ಸ್ವರಾಜ್ಯ ಸಾಮ್ರಾಜ್ಯ ಕಟ್ಟಿದ್ದು ಈ ನಮ್ಮ ದೇಶದ ಮೂಲ ನಿವಾಸಿಗಳಾದಂತಹ ಮರಾಠರು, ಶೋಷಿತ ವರ್ಗದವರು, ಶೂದ್ರರು ಮತ್ತು ದಲಿತರು ಅನ್ನೋದನ್ನು ನಾವು ಯಾವತ್ತಿಗೂ ನೆನಪಿಟ್ಕೊಂಡಿರಬೇಕು. ಇದನ್ನು ಮರಿಬಾರದು ನಾವು. ಶೂದ್ರ ಅನ್ನುವ ಕಾರಣದಿಂದಾಗಿ ಶಿವಾಜಿಯನ್ನು ಅವತ್ತು ಅಂದಿನ ಕಾಲದಲ್ಲಿ ತಮ್ಮ ಮಹಾರಾಜ ಅಂತ ಒಪ್ಕೊಳ್ಳದಂತಹ ಇದೇ ಬ್ರಾಹ್ಮಣರು ಇವತ್ತು ಶಿವಾಜಿಯನ್ನು ಹಿಂದೂ ಧರ್ಮದ ರಕ್ಷಕ ಅಂತಿರೋದು ಒಂದು ರೀತಿ ಹಾಸ್ಯಾಸ್ಪದ ಅಂತ ಹೇಳ್ಬೋದು. ಚರಿತ್ರೆಯ ವಿಸ್ಮೃತಿಗೆ ಒಳಗಾಗಿರುವಂಥ ಈ ನಮ್ಮ ನೆಲದ ಮೂಲ ನಿವಾಸಿಗಳಾದ ದಲಿತ ಶೂದ್ರರು ಆದಷ್ಟು ಬೇಗ ಈ ಎಲ್ಲ ನಿಜವಾದ ಚರಿತ್ರೆಯನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಪಟ್ಟರೆ ಆಗ ಈ ಮನುವಾದದ ಆಟ ಏನಿದೆ ಎಳ್ಳಷ್ಟು ಕೂಡ ನಡೆಯೋದಿಲ್ಲ. ಆ ದಿನಗಳು ಬೇಗ ಬರಲಿ ಅಂತ ಆಶಿಸೋಣ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.